ಅರಣ್ಯ ಪ್ರದೇಶದಲ್ಲಿ 15ರಿಂದ 20 ಕುಟುಂಬಗಳು ಗುಡಿಸಲು ವಾಸ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಕುರ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಣ್ಣಿಹಳ್ಳಿ ಗ್ರಾಮದ ದಲಿತ ಕುಟುಂಬಗಳು ವಾಸಿಸಲು ಜಾಗ ಇಲ್ಲದೆ ಗ್ರಾಮದಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಅರಣ್ಯ ಇಲಾಖೆಯ ಜಾಗದಲ್ಲಿ ಗುಡಿಸಲು ನಿರ್ಮಿಸಿಕೊಂಡು ವಾಸ ಮಾಡುತ್ತಿದ್ದಾರೆ. ಅಲ್ಲಿ ವಿದ್ಯುತ್ ಹಾಗೂ ನೀರು ಮತ್ತು ಯಾವುದೇ ವಾಹನಗಳ ಸೌಲಭ್ಯಗಳಿಲ್ಲ. ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ಬೆಣ್ಣಿಹಳ್ಳಿ ಗ್ರಾಮದಲ್ಲಿ ನೂರಾರು ವರ್ಷಗಳ ಹಿಂದೆ ಚಿಕ್ಕ ಜಾಗದಲ್ಲಿ ವಾಸವಿದ್ದರು. ಆದರೆ ಈಗ ಎಲ್ಲ ಕುಟುಂಬಗಳು ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ್ದು, ಈಗ ಇರುವ ಪುಟ್ಟ ಮನೆಗಳಲ್ಲಿ ಮೊಮ್ಮಕ್ಕಳು ಹಾಗೂ ಸೊಸೆಯಂದಿರು ಮತ್ತು ಮೊಮ್ಮಕ್ಕಳು ಇರಲು ಕುಳಿತುಕೊಳ್ಳಲು ಜಾಗವಿಲ್ಲ. ಕೇವಲ 15ರಿಂದ 20 ಗುಂಟೆ ಜಾಗದಲ್ಲಿಯೇ ನಾವೆಲ್ಲ ವಾಸವಿದ್ದೆವು. ಈಗ ಕುಟುಂಬಗಳೆಲ್ಲ ಬೆಳೆದು ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ಈಗಿರುವ ಜನಸಂಖ್ಯೆಗೆ ಅನುಗುಣವಾಗಿ ಜಾಗವಿಲ್ಲ. ಜೊತೆಗೆ ಹಣ ಕೊಟ್ಟು ಜಾಗ ಖರೀದಿಸಲು ಜಾಗ ಸಿಗುತ್ತಿಲ್ಲ. ನಮಗೆ ಹೊಲವೂ ಇಲ್ಲ ಹಾಗೂ ವಾಸಿಸಲು ಸೂಕ್ತ ಜಾಗವೂ ಇಲ್ಲದೆ ಅರಣ್ಯದ ಪಾಲಾಗಿದ್ದೇವೆ. ನಮಗೆ ಸರ್ಕಾರ ಗ್ರಾಮದಲ್ಲಿ ಜಾಗ ಕೊಟ್ಟು ಅನುಕೂಲ ಮಾಡಿಕೊಡಬೇಕು. ನಮಗೆ ಜಾಗ ಕೊಡುವವರೆಗೂ ನಾವು ಇದೇ ಅರಣ್ಯದಲ್ಲಿ ಗುಡಿಸಲು ಹಾಕಿಕೊಂಡು ವಾಸಿಸುತ್ತೇವೆ ಎಂದು ಅರಣ್ಯವಾಸಿಗಳ ಮನದಾಳ ಮಾತಾಗಿದೆ. ಬನ್ನಿ ಹಾಗಿದ್ದರೆ ಕೇಳೋಣ ಅವರ ಸಮಸ್ಯೆಗಳನ್ನು ಎಂಬುದನ್ನು. ನೋಡಿದ್ರಲ್ಲ, ಇದು ಆ ನಿರಾಶ್ರಿತರ ಎದೆಯಾಳದ ಮಾತುಗಳು. ಸಂಬಂಧಪಟ್ಟ ಶಾಸಕರು, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶೀಘ್ರವೇ ಆ ಸ್ಥಳಕ್ಕೆ ಭೇಟಿ ನೀಡಿ ಆ ಒಂದು ಕುಟುಂಬಸ್ಥರ ಸಮಸ್ಯೆಗಳಿಗೆ ಸ್ಪಂದಿಸಿ ನಿರಾಶ್ರಿತರಿಗೆ ಆಶ್ರಯ ನೀಡುವ ಕೆಲಸವಾಗಬೇಕಿದೆ ಎಂಬುದು ನಮ್ಮ news 43 ಇಂಡಿಯಾದ ಆಶೆಯಾಗಿದೆ. ವರದಿ ರಂಗನಾಥ್ ಕಂದಗಲ್, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ.
ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕಿನ ಬೆಣ್ಣಿಹಳ್ಳಿ ಗ್ರಾಮ, ಇವತ್ತು ಕುರ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಬೆಣ್ಣಿಹಳ್ಳಿ ಗ್ರಾಮದಲ್ಲಿ ಇವತ್ತು ಬನ್ನಿ, ಈ ಒಂದು ಬೆಣ್ಣಿಹಳ್ಳಿ ಗ್ರಾಮದ ಒಂದು ಪಕ್ಕದಲ್ಲಿರ್ತಕ್ಕಂಥ ಸುಮಾರು 1.5-2 ಕಿಲೋಮೀಟರ್ ಪಕ್ಕದಲ್ಲಿರ್ತಕ್ಕಂಥ ಈ ಒಂದು ಅರಣ್ಯ ಇಲಾಖೆಯ ಒಂದು ಈ ಒಂದು ಜಾಗ, ಈ ಒಂದು ಜಾಗದಲ್ಲಿ ಬನ್ನಿ ಇವತ್ತು ಇಲ್ಲಿ ನೋಡ್ಬೋದು ಸುಮಾರು 15ರಿಂದ 20ಕ್ಕೂ ಹೆಚ್ಚು ಇಲ್ಲಿ ಗುಡಿಸಲುಗಳು ಕಾಣ್ತಾ ಇವೆ. ಇಲ್ಲಿ ಈ ಒಂದು ಪ್ರದೇಶದಲ್ಲಿ ಬೆಣ್ಣಿಹಳ್ಳಿ ಗ್ರಾಮದವರು ಬಂದು ಈ ಒಂದು ಗುಡಿಸಲವನ್ನು ಹಾಕಿಕೊಂಡಿದ್ದಾರೆ. ಬನ್ನಿ, ಅವರ ಸಮಸ್ಯೆಗಳೇನು, ಇಲ್ಲಿ ಯಾಕೆ ಬಂದು ಗುಡಿಸಲನ್ನು ಹಾಕಿಕೊಂಡಿದ್ದಾರೆ, ಇಲ್ಲಿ ಅವರಿಗೆ ಏನೆಲ್ಲ ಸಮಸ್ಯೆಗಳಿವೆ, ಜೊತೆಗೆ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಗುಡಿಸಲು ಹಾಕಿಕೊಂಡಕ್ಕೆ ಇಲ್ಲಿ ಒಂದು ಕರೆಂಟ್ ಇಲ್ಲ, ಒಂದು ಕುಡಿಯುವ ನೀರಿಲ್ಲ. ಇಂಥ ಒಂದು ಜಾಗದಲ್ಲಿ ವಯಸ್ಸಾಗಿರ್ತಕ್ಕಂಥ ವೃದ್ಧರು ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳು, ಮಹಿಳೆಯರು ಬಂದು ಇಲ್ಲಿ ಗುಡಿಸಲುಗಳನ್ನು ಹಾಕಿಕೊಂಡು ವಾಸ ಆಗಿದ್ದಾರೆ. ಯಾಕೆ ಇಲ್ಲಿ ಇವರು ವಾಸ ಆಗಿದ್ದಾರೆ, ಇವರ ಸಮಸ್ಯೆಗಳೇನೆಂಬುದನ್ನ ಕೇಳೋಣ. ತಡಿ ಅಮ್ಮ, ಅಮ್ಮ ಮಾಡೋದು.
ಆತ್ ಬಂದು ನಾವು 20 ವರ್ಷ ಆತ್ರಿ ಬಂದು.
ಎಲ್ಲಿ ಬಂದು?
ಇಲ್ಲಿ ಬೆನ್ನಾಳಿ ಬಂದು.
ಬೆನ್ನಳ್ಳಿ ಬಂದು 20 ವರ್ಷ ಆಯ್ತು.
ಹ್ಞೂ ರೀ.
ಹ್ಞೂ ಹ್ಞೂ
ಮನೆ ಇಲ್ಲ, ಜಾಗ ಇಲ್ಲ ರೀ. ರೋಡ್ನ್ಯಾಗ ಗುಡ್ಸ್ಲು ಹಾಕ್ಯಾರ ರೀ.
ಎಲ್ರಿ?
ಅಲ್ಲೇ ಬೆನ್ನಾಳಿ ಹಾಕಿ.
ಬೆನ್ನಳ್ಳಿಯಾಗ.
ಹ್ಞೂ.
ಹ್ಞೂ. ಈಗ ಅಲ್ಲಿ ಕೂಡ ಜಗಲ್ಲದಕ್ಕೆ ಇಲ್ಲಿ ಬಂದು ಇದು ಮಾಡಾಕಿದ್ರಿ ಈಗ.
ಹ್ಞೂ ರೀ, ಇಲ್ಲಿ ಬಂದೀವಿ ನಾವು.
ಹ್ಞೂ ಹ್ಞೂ ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು ಈಗ?
ಅಲ್ಲೇ ಒಂದು 4-5 ವಾರ ಆತು ರೀ.
4-5 ವಾರ ಆಯ್ತು. ಹ್ಞೂ. ಈಗ ಇಲ್ಲಿ ಬಂದು ಇದ್ರಿ ನೀವು, ಇದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಯ್ತು ಯಾರಾದ್ರೂ ಬಂದು ನಿಮ್ಮನ್ನು ಭೇಟಿ ಕೊಟ್ಟಿದ್ರು ಹೇಗೆ?
ಇಲ್ಲ ರೀ, ಯಾರು ಹೇಳಿಲ್ಲ.
ಯಾರು ಭೇಟಿ ಕೊಟ್ಟಿಲ್ಲ.
ಇಲ್ಲ ರೀ, ನಾವೇ ಬಂದು.
ಈಗ ನಿಮ್ಗೆ ಇಲ್ಲಿ ಬರೋಕೆ ಉದ್ದೇಶ ಏನು ಮೇನ?
ಮತ್ತು ಜಾಗ ಇಲ್ಲ ಅಲ್ರಿ, ಮತ್ತೆ ಎಲ್ಲಾರ ಹಾಕಿದ್ರೆ ಹತ್ತಕ್ಕೆ ಕೊಡ್ತಾರೆ ಅವ್ರಂತ ಹಾಕೀವಿ ನಾವು.
ಈಗ ಒಂದ್ ವೇಳೆ ಪಂಚಾಯತ್ ನಿಮ್ಗೆ ಅಲ್ಲಿ ಜಾಗ ಇದೆ ಬರ್ರಿ ಅಂದ್ರೆ ಅಲ್ಲಿ ಹೋಗ್ತೀರ ಅಲ್ಲಿ.
ಹ್ಞೂ ರೀ, ಓಕೆ.
ಒಟ್ಟಾರೆ ನಿಮ್ಗೇನೋ ನಿಮ್ಮ ಇಲ್ಲಿ ಇರ್ತಕ್ಕಂಥ ಎಲ್ಲ ಕುಟುಂಬದ ಜಾಗ ಬೇಕು ನಿಮ್ಗೆ.
ಜಾಗ ಬೇಕು ರೀ ನಮಗೆ.
ಅಲ್ಲಿ ಯಾವುದು ಪಂಚಾಯತ್ ಸಂಬಂಧಪಟ್ಟ ಜಾಗ ಇಲ್ಲ.
ಇಲ್ಲ ರೀ.
ಯಮ್ಮ, ಯಾಕೆ ಇಲ್ಲಿ ಬಂದು ಗುಡಿಸಲು ಹಾಕೊಂಡಿದ್ರಿ ಇಲ್ಲಿ?
ನಮ್ಗೆ ಜಗವಿಲ್ರಿ ಅಪ್ಪ, ಸಣ್ಣ ಸಣ್ಣ ಮಕ್ಳು ಕಟ್ಕೊಂಬಂದು ಅದಕ್ಕೆ ಇಲ್ಲೇ ಇದೀವಿ ರೀ ಅಪ್ಪ.
ಇಲ್ಲ, ಯಾವ್ರು ನಿಮ್ದು?
ನಮ್ಮದು ಬೆನ್ನಳ್ರಿ.
ಬೆನ್ನೇಳಿ.
ಹ್ಞೂ ರೀ.
ಯಾವ ಪಂಚಾಯತಿ ಬರ್ತಮ್ಮ?
ಕೊರಳಿ ಪಂಚಾಯ್ತಿ ಬರ್ತೈತೆ ರೀ.
ಕೊರ್ರಳ್ಳಿ ಪಂಚಾಯತಿ ಬರುತ್ತೆ.
ಹ್ಞೂ ರೀ.
ಹಾಂ, ಈ ಒಂದು ಈ ಕೊರ್ರಳ್ಳಿ ಪಂಚಾಯತಿಯಲ್ಲಿ ನಿಮ್ಮ ಊರಲ್ಲಿ ಯಾವುದು ಜಾಗ ಇಲ್ವಾ ನಿಮಗೆ?
ಇಲ್ರಿ, ಜಗ ಇಲ್ಲಕ್ಕ ಅದಕ್ಕೆ ಇಲ್ಲಿ ಬಂದು ಹಾಕೀವಿ ರೀ ಅಪ್ಪ.
ಮತ್ತೆ ಈಗ ಇಲ್ಲಿ ಕುಡಿಯೋ ನೀರು, ಕರೆಂಟು ಇದಕ್ಕೆಲ್ಲ ಯಾವ ರೀತಿ ಏನು ಮಾಡ್ತೀರಿ ಇದಕ್ಕೆ?
ಏನೂ ಇಲ್ಲ ನೋಡ್ರಿ ಅಪ್ಪ, ಊರಾಗದ ತರೋದು ಕುಡಿಯೋದು ರೀ.
ಈಗ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗಳಲ್ಲಿ ಅಥವಾ ಯಾರಿಗಾದ್ರೂ ಸದಸ್ಯರಿಗೆ ಏನಾದರೂ ತಿಳಿಸೋ ವ್ಯವಸ್ಥೆ ಮಾಡಿದ್ರೆ ಹೇಗೆ ಇಲ್ಲಿ?
ಯಾರಿಗೆ ತಿಳಿಸಿಲ್ರಿ.
ಯಾರಿಗೂ ತಿಳಿಸಿಲ್ಲ?
ಇಲ್ರಿ.
ಹಾಂ ಹಾಂ ಈಗ ಇಲ್ಲಿ ಬಂದು ಆ ಅರಣ್ಯ ಇಲಾಖೆಯವರು ನಮ್ಮ ಇಲ್ಲಿ ನಮ್ಮ ಜಾಗದಾಗ ಯಾಕೆ ಗುಡಿಸಲು ಹಾಕೊಂಡ್ರು ಅಂತ ಕೇಳಿದ್ರೆ ಏನು ಹೇಳ್ತಾರೆ?
ಏನ್ರಿ ಅಪ್ಪ, ಜಗವಿಲ್ಲ ಬಂದು ಹಾಕ್ಯಂದೀವಿ ರೀ ಅಪ್ಪ. ಮತ್ತು ನೀವು ಹೋಗ್ರಿ ಅಂದ್ರೆ ಹೋಗ್ತೀವಿ ರೀ, ಇಲ್ಲೇ ಇರ್ರಿ ಅಂದ್ರೆ ಇರ್ತೀವಿ ರೀ.
ಅಲ್ಲಮ್ಮ, ಇದು ನಾವು ಹೇಳೋದಂಥದ್ದಲ್ಲ. ಈಗ ನೀವು ಇಲ್ಲಿ ಬಂದು ಗುಡಿಸಲು ಹಾಕೊಂಡಿದ್ರ ಏನು ಸಮಸ್ಯೆ ಐತಿ? ಸಮಸ್ಯೆಯನ್ನ ಹೇಳ್ರಿ ನಿಮ್ದು.
ನಮ್ಗೆ ಜಗನೇ ಇಲ್ರಿ ಅಪ್ಪ, ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಕಾಲು ಚಚ್ಚಕ್ಕೆ ದಾರಿ ಇಲ್ರಿ ಅಪ್ಪ.
ಮತ್ತು ಊರಾಗಿಲ್ಲ ನಿಮ್ಗೆ ಅಲ್ಲಿ? ಊರಲ್ಲಿ ಮನೆಗಳಿಲ್ಲ ನಿಮ್ಗೆ ಅಲ್ಲಿ ಊರಾಗ?
ಇಲ್ರಿ ಅಪ್ಪ, ಮನೆ ಇದ್ರೂ ಕಾಲು ಚಚ್ಚಕ್ಕೆ ದಾರಿ ಇಲ್ರಿ, ಸಣ್ಣ ಸಣ್ಣ 10-12 ಮಕ್ಳು ಅದಾವು.
ಇಲ್ಲಿ ಮತ್ತೆ ಇಲ್ಲಿ ಕರೆಂಟ್ ಇಲ್ಲ ಅಂತಾರ, ಇಲ್ಲ ಅಂತ ಹೇಳ್ತೀರ, ನೀರಿಲ್ಲ ಅಂತ ಹೇಳ್ತೀರ, ಮತ್ತೆ ಇಲ್ಲಿ ಹೇಗೆ ವಾಸ ಅದ್ರಿ ಇಲ್ಲಿ?
ಮತ್ತೆ ಏನು ಮಾಡ್ಬೇಕ್ರಿ, ಹಂಗಾರ ಜೀವನ ಮಾಡೋದ್ರಿ ಅಪ್ಪ, ಮತ್ತೆ ಏನು ಮಾಡ್ಬೇಕು ಕಾಲು ಬಂದಾಗ.
ಬೆಣ್ಣೆಹಳ್ಳಿ ರೀ. ನಮ್ದು ಊರಾಗ ಅತ್ತಿ ಮಾವ ಮಾಡಿದ್ದು ಒಂದು ಗೇಣು ಮನೆ ಐತಿ. ಈಗ 20-30 ವರ್ಷ ಆತು ಮೆಂಬರ್ ಕೆಡವಿ ಹಾಕಿ ಕೊಟ್ಟಿಲ್ರಿ. ಇವು ಮೊನ್ನೆ ಮಕ್ಳು ಸಣ್ಣ ಸಣ್ಣ ಮಕ್ಳು ಎಲ್ಲರೂ ರಂಗಾಣ ಮಾಡೇನ್ರಿ. ಎಲ್ಲರೂ ನಮ್ಮನ್ನ ಬೇರೆ ಹಾಕ್ಯಾರ. ಅವ್ರ ಗುಡ್ಸ್ಲು ಹಾಕೊಂಡು ಅವ್ರು ಮಾಡ್ಕೊಂಡ್ ತಿನ್ನಕತ್ತೀವಿ. ಊರಾಗಿಂದ ನೀರು ತರ್ತೀವಿ, ಇಲ್ಲಿ ಮಾಡ್ಕೊಂಡ್ ತಿನ್ನಕತ್ತೀವಿ. ನಮ್ಮ ಜಾಗ ಇಲ್ಲ. ನಾವು ಇಲ್ಲೇ
ಜಾಗ ಎಲ್ಲದಕ್ಕೆ ಇಲ್ಲಿ ಬಂದು ಹಾಕಿರಿ ನೀವು ಗುಡ್ಸಲನ್ನ. ಊರಲ್ಲಿ ಒಟ್ಟ ಜಾಗನೇ ಇಲ್ಲ ನಿಮ್ಗೆ?
ಒಂದು ಒಂದು ದನ ಕಟ್ಟಷ್ಟು ಜಾಗ ಐತ್ರಿ. ಈಗ 4-5 ವರ್ಷ ಆತ್ರಿ ಮೆಂಬರ್ಗಳು ಕೆಡವಿ, ಇವತ್ತಿಗೆ ಹಾಕೊಳ್ವಲ್ರಿ ಒಬ್ಬವನು.
ನನ್ನ ಕೇಳೋರು.
ಏ ಹಾಕಿಸ್ತೀವಿ ಅಂತ ಹಾಕಿ ಮೆಂಬರ್ ಜನರ ಆರ್ಸ್ ಬಂದು ಹಾಕಿಸ್ ಬಿಚ್ಚಿದ್ರೆ ಬಿಚ್ಚಿದ್ ಕೆಡವಿದ್ ಹಾಕ್ಸಕ್ ಕೊಟ್ಟಿಲ್ರಿ. ಎಲ್ಲಿರ್ಬೇಕ್ರಿ ನಮ್ಮ ಮಕ್ಳ ಮನೆ ಕಟ್ಕೊಂಡು? ಹಂಗಾಗಿ ಇಲ್ಲೇ ಚಪ್ರ ಹಾಕೊಂಡು ಇಲ್ಲೇ ಜೀವನ ಮಾಡಲ್ಲ. ನಾನು 3-4 ವರ್ಷ ಆತ್ರಿ ಇಲ್ಲೇ ವಾಸ ಮಾಡಕತ್ತಿ.
ಈಗ ಅವ್ರು ಬಂದು ಬಿಡು ಅಂತ ಹೇಳಿದ್ರೆ ಹೆಂಗೆ ಮಾಡ್ತೀರ?
ನಾವು ಬಿಡ್ತೀವಿ, ನಮ್ಗೆ ಜಾಗ ಕೊಟ್ರ.
ಎಲ್ಲಿ ಜಾಗ ಎಲ್ಲಿ ಬೇಕು ನಿಮ್ಗೆ?
ಎಲ್ಲಿ ಅವ್ರು ಎಲ್ಲಿ ಕೊಡ್ತಾರೆ? ಕೊಡ್ಲಿಲ್ರಿ ಗೌರ್ಮೆಂಟ್ನವ್ರ ಜಾಗ. ನಮ್ಗೆ ಜಾಗ ಹಂಗಾರ ಬೇಕ್ರೆ ನಮ್ಗೆ ವಾಸ ಮಾಡಕ್ಕೆ ಎಲ್ಲಿ ಹೋಗ್ಬೇಕ್ರಿ ನಾವು? ಇಲ್ಲ ಅವ್ರ ಮನೆ ಕರ್ಕೊಂಡು ಹೋದ್ರೆ ಅವ್ರ ಮನೆಗೆ ಹೋಗಿರ್ತೀವಿ ನಾವು. ನಾವೇ ಮಾಡ್ಬೇಕು ಮತ್ತೆ.
ಈ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೆ ಏನಾದ್ರು ಮನೆ ಕೊಡೋದಾಗ್ಲಿ ಏನೋ ಮಾಡಿದ್ರೆ ಏನು ಮಾಡಿದ್ರೆ?
ಬಂದಿಲ್ರಿ, ಒಂದು ಮನೆ ಕೊಟ್ಟಿಲ್ರಿ ನಮ್ಗೆ, ಯಾರಿಗೂ ಕೊಟ್ಟಿಲ್ಲ, ಮಕ್ಳಿಗಿರಲ್ಲ ನಮ್ಗಾರ ಇಲ್ಲ.
ಒಟ್ಟ ಮನೆ ಇಲ್ಲ.
ನಾವು ಒಟ್ಟ ಮನೆ ಇಲ್ರಿ ನಮ್ದು.
ಈ ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ಇಲ್ಲಿ ಅಡವಿ ಒಳಗೆ ಇರ್ತೀರಿ.
ಇಲ್ಲೇ ಜೀವನ.
ಏನಾದ್ರೆ ಹೇಗೆ ಯಾರಿಗಾದ್ರು?
ಏನು ಮತ್ತು ನಮ್ಮ ದೈವ ಸಂಬಂಧ ರೀ ಅದು. ಪರಮಾತ್ಮ ಗೊತ್ತು, ನಮ್ಗೆ ಗೊತ್ತದ, ಜೀವನ ಮಾಡ್ರೆ ಗೊತ್ತು. ಕರೆಂಟ್ ಇಲ್ಲ, ನೀರಿಲ್ಲ ಇಲ್ಲಿ. ಊರಾಗಿಂದ ನೀರು ತರ್ತೀವಿ, ಕರೆಂಟ್ ಇಲ್ಲ. ಹೊತ್ತದಾಗ ಅಡ್ಗೆ ಮಾಡ್ಕೊಂತೀವಿ, ಮಕ್ಳು ಮಕ್ಕಳದಾಗ ಮಕ್ಕೊಂತೀವಿ. ಈಗ 3 ವರ್ಷ ಹತ್ರ ನಾನು ಇಲ್ಲಿ ತ್ರಪ ತೆಗಿಯಕತ್ತಿ, ಒಂದಿನ ಅಲ್ಲ 2 ದಿನ ಅಲ್ಲ, 3-4 ವರ್ಷ ಆತು ನಾನು ಇಲ್ಲಿ ಇರಕತ್ತಿ ಈಗ.
ನಾವು ಬೂಜಾಳ ರೀ. ನಮ್ಗೆ ಇಬ್ಬರು ಮಕ್ಕಳು. ಈಗ ಮಕ್ಕಳಿಗೆ ಲಗ್ನ ಮಾಡೀವಿ. ಮಕ್ಕಳು ಹುಡುಗ್ರು ಅದಾವು. ಮತ್ತು ಅಲ್ಲಿ ಮನೆ ಜಾಗ ಇಲ್ಲ, ಏನಿಲ್ಲ. ಹಂಗಾಗಿ ಇಲ್ಲಿ ಬಂದು ಗುಡ್ಸೆ ಹಾಕಿವಿ. ಏನು ಮಾಡ್ಕೊಂತ ಬಾ, ಎಲ್ಲಾರ ಇದ್ದರೆ ಬಂದು ಒಟ್ಟು ಹಾಕ್ಯಂಡು ಬಂದು ಹಾಕ್ಯಂಡ್ವಿ. ಏನೇನಿಲ್ಲ ರೀ.
ನಿಮ್ಮೂರಾಗ ಜಾಗ ಹಾಕ್ಯಣ ಗುಡಿಸಲು ಹಾಕ್ಯಣ ಜಾಗ ಎಲ್ಲಿಲ್ಲ?
ಜಾಗ ಇಲ್ಲ ರೀ. ಜಾಗ ಇಲ್ಲಕ್ಕ ಒಟ್ಟು ಜಾಗ ರೊಕ್ಕ ಕೊಟ್ಕೊಂಡು ಜಾಗ ಸಿಗಲ್ಲ ರೀ. ಜಾಗ ಇಲ್ಲಕ್ಕ ಇಲ್ಲಿ ಬಂದ್ವಿ, ಇಲ್ಲಕ್ಕೆ ನಾವು ಯಾಕೆ
ಮತ್ತು ಪಂಚಾಯತಿ ನಿಮ್ಗೆ ಮನೆ ಆಯ್ತು, ಜಾಗ ಆಯ್ತು, ಊರಲ್ಲಿ ಏನಿಲ್ಲ?
ಏನು ಜಾಗ ಎದ್ದು ಒಂದಿಟ್ಟು ಐತ್ರಿ, ಅದು ಎದಕ್ಕೆ ಆಗ್ಬೇಕು? ಮಕ್ಕಳು ಮರಿ ಮಕ್ಕಂತಾವು, ನಾವು ಮಕ್ಳು ಇರೋದಕ್ಕೆ ನಾವು ಇದಕ್ಕೆ ನಾವು ಯಾಕೆ ಇಲ್ಲಿ ಬರಕ್ಕೆ? ಮತ್ತು ಏನಿದ್ರು ಪರಮಾತ್ಮ ಕಾಯ್ಬೇಕು. ನಾವು ಅಡವ್ಯಾಗ ಬಿದ್ದಿಂದ ನಾವು ಮಕ್ಕಳು ಮರಿ ಕಾಯ್ಕೊಂಡು ಹೋಗೋದು ಆತಂದು. ಏನಿದ್ರು ಮತ್ತು ನೀರಿನಿಲ್ಲ.
ನಿಮ್ದೆಲ್ಲ ವೋಟಿಂಗ್ ಕಾರ್ಡು ಎಲ್ಲ ಅದಾವ, ರೇಷನ್ ಕಾರ್ಡ್ ಎಲ್ಲ ಅದಾವ ನಿಮ್ಮ?
ಅದಾವ್ರಿ. ಅದಾವೆ.
ಅದಾವ, ಸರ್ಕಾರಿ ಸೌಲಭ್ಯಗಳು ಅದಾವ. ಆದ್ರೂ ಕೂಡ ನಿಮಗೆ ಮನೆಗಳಿಲ್ಲ.
ಅದಾವೆ. ಮನೆಗಳಿಲ್ಲ, ಆ ಜಾಗನ ಕಮ್ಮಿ.
ಹ್ಞೂ.
ಹಿಂಗಾಗಿ ಇಲ್ಲಿ ಬಂದೀವಿ ಅಂತ.
ಈಗ ಮುಂದೆ ಏನು ನಿಮ್ಮ ಬೇಡಿಕೆ ಏನು? ಸರ್ಕಾರಕ್ಕೆ ಏನು ಹೇಳ್ತಾರ?
ನಮ್ಗೆ ಏನಿಲ್ಲ ರೀ, ಎಷ್ಟೇ ಬೇಡಿಕೆ ಇವು ಇಟ್ಟು ಕೊಟ್ಟೆ ಅಂದ್ರೆ ನಾವು ನೆರಳಾಗ ಇರ್ಬೇಕಂತಂದು ಈಗ ಬಂದೀವಿ.
ಏನು ಕೊಡ್ಬೇಕ್ರಿ?
ಜಾಗ ಕೊಟ್ಟು ಒಟ್ಟು ಮನೆ ಹಾಕಿ ಕೊಟ್ಬಿಟ್ರೆ ಅನುಕೂಲ ಆಕೈತಿ.
ಎಲ್ಲಿ?
ಇಲ್ಲೇ.
ಇಲ್ಲೇ ಕೊಡ್ಬೇಕಾ ಅಥವಾ ಊರಾಗ ಕೊಟ್ರೆ ನಡೀತೈತೆ?
ಇಲ್ಲಿ ಅಲ್ಲಿ ಎಲ್ಲಿ ಜಾಗ ಇಲ್ಲ ರೀ. ಹಾಂ, ಊರಾಗ ಜಾಗ ಇಲ್ಲ ರೀ.
ಒಟ್ಟು ಜಾಗ ಕೊಟ್ರೆ
ಊರಾಗ ಜಾಗ ಇಲ್ಕ ಇಲ್ಲಿ ಬಂದೀವಿ. ಆ ಜಾಗ ಇದ್ರೆ ಇದು ಮಾಡಿ
ಈಗ ನಿಮ್ಗೆ ಇಲ್ಲೇ ಕೊಡ್ಬೇಕಾ ಅಥವಾ ಒಂದು ವೇಳೆ ಅಲ್ಲಿ ಜಾಗ ಖರೀದಿ ಮಾಡಿ ಕೊಟ್ರೆ ನಡೀತೈತೆ ಅಲ್ಲಿ?
ಅಲ್ಲಿ ಇದ್ರ ಹುಡುಕಿ ಕೊಟ್ರೆ ನಡಿತೈತೆ ರೀ. ಜಾಗ ಇಲ್ಲಿ ಇಲ್ಲ ನಮ್ಗೆ. ಊರಾಗ ಇದ್ರೆ ಅಂತ ಈಗ ಹುಡುಕಿ ಕೊಟ್ರೆ ನೀವು ಊರಾಗ ಇಲ್ಕ ಮತ್ತೆ ಇಲ್ಲಿ ಹಾಕಿ ಕೊಡ್ರಿ. ಅದಕ್ಕೆ ಅದ್ರ ಸಲುವಾಗಿ ಇಲ್ಲಿ ಬಂದಿದ್ದೀವಿ.
ಸರಿ, ಇವ್ರು ಮಾತಾಡ್ತಾರೆ ಆಮೇಲೆ.
ಮಾತಾಡ್ರಿ. ಏ ಒಬ್ರು ಮಾತಾಡ್ರಿ.
ಏನಮ್ಮ ನಿಮ್ಮ ಹೆಸರೇನು, ಯಾವ್ರು, ಏನು ಸಮಸ್ಯೆ?
ನಮ್ಮ ಹೆಸರು ಅಕ್ಕಂಬ್ರಿ, ಬೆನ್ನಳ್ಳಿ ಅಂತಾರೆ.
ಹ್ಞೂ ಹ್ಞೂ.
ನಮ್ಗೆ ಮತ್ತು ಜಾಗ ಇಲ್ರಿ, ಸ್ವಲ್ಪ ಐತೆ ಅದು ಜಾಗ.
ಜಾಗ ಇಲ್ಲ.
ಜಾಗ ಇಲ್ದಕ್ಕೆ ಇಲ್ಲಿ ಬಂದೀವಿ ನಾವು.
ಎಲ್ಲಿ ಜಾಗ ಇಲ್ಲ ನಿಮಗೆ?
ಬೆನ್ನಾಳಿ ರೀ.
ಮನೆ ಒಟ್ಟ ಜಾಗ ಇಲ್ಲ.
ಐತ್ರಿ, ಸ್ವಲ್ಪ ಐತ್ರಿ.
ಹಾಂ
ಇಬ್ರು ಮಕ್ಳು ಅದಾರ, ಗಂಡು ಮಕ್ಳು.
ಹಾಂ.
ಮತ್ತು ಅದಕ್ಕೆ ಇಲ್ಲಿ ಬಂದೀವಿ ನಾವು ಈ ಕಡೆ.
ಅದು ಇಬ್ಬರು ಮಕ್ಳು ಅದ್ರ ಮತ್ತು ಮಕ್ಕಳು ನೀವು ಒಂದು ಹತ್ರ ಇರ್ಬೋದಲ್ಲ?
ಜಾಗ ಆಗಲ್ರಿ ಸರ, ಸ್ವಲ್ಪ ಐತೆ ಅದು.
ಹ್ಞೂ, ಜಾಗ ಆಗೋದಿಲ್ಲ, ಸಣ್ಣ ಜಾಗ ಇದೆ.
ಹ್ಞೂ ಹ್ಞೂ, ಸಣ್ಣ ಜಾಗ ಐತಿ.
ಹಾಂ ಹಾಂ. ಈಗ ಅಂದ್ರೆ ನಿಮ್ಗೆ ಅಷ್ಟೇ ಹಂಗಿದೆಯೋ ಏನು ಎಲ್ಲರಿಗೂ ಅದೇ ಸಮಸ್ಯೆ ಇದೆ?
ಎಲ್ಲರಿಗೂ ಐತ್ರಿ, ಸಮಸ್ಯೆನ ಐತ್ರಿ. ಜಾಗ ಭಾಳ ಇಲ್ರಿ.
ಈಗ ಒಂದು ವೇಳೆ ಇಲ್ಲಿ ನೀವು ಅರಣ್ಯ ಪ್ರದೇಶದಲ್ಲಿ ಬಂದು ಹಾಕಿದ್ರ, ಇವ್ರು ಒಂದು ವೇಳೆ ಜಾಗ ಬಿಡಂದ್ರೆ ಹೇಗೆ ಮಾಡ್ತಾರೆ?
ಅವ್ರೆಲ್ಲಾರ ಬೇರೆ ಕಡೆ ಅವ್ರು ಮತ್ತೆ ಎಲ್ಲಾರ ಬೇರೆ ಕಡೆ ಹಾಕಿದ್ರ ಇರ್ತಾರೆ ಸರ್.
ಯಾವ್ದು ಹೆಂಗೆ ಬಿಡ್ತಾರೆ?
ಯಾರು ಹಾಕಿದ್ರು?
ನಮ್ಮೂರಾರ.
ಹಾಂ ಹಾಂ. ಈಗ ಸಂಬಂಧಪಟ್ಟ ಪಂಚಾಯತಿಯವರು ನೀವು ಇಲ್ಲಿ ಬಂದಿದ್ದೀರಾ, ಬಂದು ಭೇಟಿ ಕೊಟ್ಟು ಏನೋ ಏನು ಸಮಸ್ಯೆ ನಿಮ್ಮದು, ಯಾಕೆ ಊರಲ್ಲಿ ಜಾಗ ಇದೆ ಏನಾದರೂ ಈ ಥರ ಹೇಳೋದಾಗಲಿ, ಅದು ನಿಮ್ಗೆ ಜಾಗ ಕೊಡ್ತೀವಿ ಅನ್ನೋದು ಅಲ್ಲಿ ಏನಾದ್ರು ಮಾಡಿದ್ರೆ ಹೇಗೆ?
ಏನು ಹೇಳಿಲ್ರಿ ಸರ್.
ಏನೂ ಮಾಡಿಲ್ಲ. ಎಷ್ಟು ತಿಂಗಳಿಂದ ಇಲ್ಲಿದ್ದೀರಿ ನೀವು?
ಒಂದು ತಿಂಗ್ಳಾತ್ ನೋಡ್ರಿ ಸರ್.
ಒಂದು ತಿಂಗಳಿಂದ ಇಲ್ಲೇ ಇದ್ದೀರಾ. ಯಾವ ಊರು ನಿಮ್ಮದು ಹೆಸರು?
ಸರ್, ನಮ್ಮ ಹೆಸರು ರಂಗಪ್ಪ ಅಂತ ಸರ್.
ಹಾಂ.
ಸರ್, ಬೆನ್ನಳ್ಳಿ ಸರ್ ನಾವು. ಸರ್, ಇಂದಿರಾ ಗಾಂಧಿ ಕೊಟ್ಟೋಕ್ಕಿಂತ ಒಂದು 50 ವರ್ಷಗಟ್ಲೆಯಿಂದ ನಾವು ಅದಾವ ಸರ್, ಸ್ವಲ್ಪ ಸ್ವಲ್ಪ ತಟ್ಟ ಜಾಗ ಅದಾವ ಸರ್. ಅಷ್ಟ್ರಾಗ ಬಾಳೆ ಮಾಡೋದು ಸರ್. ಮೂರು ಮೂರು ನಾಲ್ಕು ನಾಲ್ಕು ಸರ್ ಮಕ್ಕಳು ಅದಾವ ಸರ್ ಮನ್ಯಾಗ. ಮಕ್ಕಳು ಲಗ್ನ ಮಾಡಿ ಹೊಳ್ಳಿ ಜಾಗ ಇಲ್ಲ ಸರ್ ಮಾಡೋಕೆ. ಈಗ ಲಗ್ನ ಮಾಡಿ ಅವ್ರು ಹೊರಗೆ ಬೇರೆ ಹಾಕಿದ್ರೆ ಮತ್ತೆ ಎಲ್ಲಿ ಇರ್ಬೇಕು ಸರ್ ನಾವು? ಅದಕ್ಕೆ ಹಾಗಾಗಿ ಒಂದು ತಿಂಗಳಿಂದ ನಾವು ಇಲ್ಲಿ ವಾಸ ಮಾಡ್ತೀವಿ ಸರ್. ಗುಡ್ಸ್ಲಾಕಿಂದ ನಮಗೆ ಕರೆಂಟ್ ಇಲ್ಲ, ನೀರಿಲ್ಲ, ಏನೇನಿಲ್ಲ ಸರ್. ಮತ್ತು ರಾತ್ರಿ ಏನು ಆಪರೇಟ್ರೆ ಏನಕ್ಕೆ ಆದ್ನಪ್ಪ ಅಂದ್ರೆ ನಮ್ಗೆ ಏನು ಸರ್, ಏನು ಗತಿ ಏನೇನೋ ನಮಗೆಲ್ಲ ಭಾಳ ಭಾಳ ತೊಂದರೆ ಆಗ್ಬಿಟ್ಟು ಸರ್. ಮತ್ತು ಯಾರು ಬಂದು ನಮ್ಗೆ ಏನು ಒಂದು ತಿಂಗಳಾದ್ರೆ ಯಾರು ಬಂದು ಏನು ಕೇಳ್ತಾ ಇಲ್ಲ ಸರ್ ನಮ್ಮನ್ನು. ಹಾಗಾಗಿ ಮತ್ತೆ ಏನು ಮಾಡೋಕೆ ಸರ್ ನಾವು?
ಈಗ ಅಲ್ಲಿ ಊರಾಗ ಒಟ್ಟು ನಿಮ್ಗೆ ಜಾಗನೇ ಇಲ್ಲ ಇರಕ್ಕೆ.
ಐತೆ ಸರ್, ಆದ್ರೆ ಏನು ಮಾಡೋದು ಸರ್? ಸ್ವಲ್ಪ ಸ್ವಲ್ಪ ತಟ್ಟ ತಟ್ಟಗೆ ಅದಾವೆ ಸರ್. ಒಂದು 15 ಫೂಟು, 12 ಫೂಟ್ ಹಿಂಗೆ ಅದಾವೆ ಸರ್. ಅದ್ರಾಗ ವಾಸ ಹೆಂಗೆ ಮಾಡೋದು ಸರ್? ಮೂರು ಮೂರು ಮಂದಿ ನಾಲ್ಕು ನಾಲ್ಕು ಮಂದಿ ಗಂಡು ಮಕ್ಳು ಅದಾರೆ ಸರ್. ಈಗ ಅವ್ರಿಗೆ ಮಕ್ಳಿಗೆ ಎತ್ತ ಕೊಡ್ಬೇಕು ಸರ್ ನಾವು. ಈಗ ಎಲ್ಲರ ಜಾಗ ಹಿಡಿಬೇಕಂದ್ರೆ 4 ಲಕ್ಷ 5 ಲಕ್ಷ ಹೇಳ್ತಾರೆ ಸರ್ ಜಾಗಕ್ಕೆ. ನಾವು ಬಡ್ರು ಸರ್, ಒಂದು ಆಸ್ತಿ ಇಲ್ಲ ಏನಿಲ್ಲ, ಏನು ಅಷ್ಟು ಕೊಂದು ಕೊಟ್ಟು ನಾವು ಜಾಗ ಎಲ್ಲಿಂದ ಹಿಡಿಬೇಕು ಸರ್? ಅದಕ್ಕೆ ಹಂಗೆ ನಮ್ಮ ಗೌರ್ಮೆಂಟ್ ಏನಾರು ಒಂದು ಸಹಾಯ ಮಾಡ್ತಂತ ನಾವು ಗೌರ್ಮೆಂಟ್ ಜಾಗ ತಂದು ನೋಡಿ ಹುಡ್ಕೊಂಬಂದು ಇಲ್ಲಿ ಹಾಕಿದ್ವಿ ಸರ್.
ಈಗ ಪಂಚಾಯತಿಯಿಂದ ನಿಮ್ಮ ಊರಲ್ಲಿ ಯಾವುದು ಜಾಗ ಇಲ್ಲ,
ಪಂಚಾಯತಿಲಿಂದ ಯಾವುದಿಲ್ಲ ಸರ್. ನಮಗೇನೋ ಇದು ಒಂದು ಸ್ವಲ್ಪ ಕಂಡು ಬಂತ ಯಾವಿಲ್ಲ ಸರ್, ಪ್ಲಾಟ್ ಗಿಟ್ ಏನಿಲ್ಲ ಸರ್.
ಪ್ಲಾಟ್ ಗೀಟ್ ಎಲ್ಲೇ ಆಗಿದ್ದು?
ನಮ್ಗೇನೋ ಇದು ಸ್ವಲ್ಪ ಗೊತ್ತಾ ಸರ್, ಹಂಗಾಗಿ ಬಂದು ಇಲ್ಲಿ ಹಾಕಿದ್ವಿ ಸರ್. ನಮಗೆ ಬಂದು ಯಾರು ಬಂದು ಮಾಹಿತಿ ಕೇಳಿ ಸರ್.
ಮತ್ತು ಈಗ ಅವರಾಗಿ ಬಂದು ಕೇಳಿದ್ರೆ ಸರ್, ಮತ್ತೆ ಎಲ್ಲರೂ ಒಂದು ಅವಕಾಶ ಮಾಡಿ ಕೊಡಿ ಅಂತ ಸರ್ ಅಂತ ಅವ್ರನ್ನ ಗೌರ್ಮೆಂಟ್ ನನ್ನ.
ಎಷ್ಟು ಕುಟುಂಬದವ್ರು ಇಲ್ಲಿ ಇದ್ರಿ ಈಗ ಸುಮಾರು ಎಷ್ಟು ಜನ ಅದಾರ?
ಸುಮಾರು ಅಂದ್ರೆ ಸರ್ ಈಗ ಒಂದು 15, 16, 16, 17 ಗುಡ್ಸ್ಲಾಕ ಸರ್ ಈಗ ಹಾಕ್ಯಂಡು ಎಲ್ಲರೂ ಸರ್. ಅಷ್ಟು ಅಷ್ಟು ಮಂದಿಗೆ ತೊಂದರೆ ಸರ್.
ಅಷ್ಟು ಕುಟುಂಬದವ್ರು ಅದಾರ ಇಲ್ಲಿ.
ಹೌದು ಸರ್.
ಈಗ ಎಷ್ಟು ಒಂದೊಂದು ಕುಟುಂಬದಾಗ ಎಷ್ಟು ಜನ ಇಲ್ಲಿ ವಾಸ ಅದಾರ ಈಗ ಸದ್ಯ ಈಗ?
ಒಂದೊಂದು ಕುಟುಂಬದಾಗ ಅಂದ್ರೆ ಸರ್ ಈಗ ಒಬ್ಬೊಬ್ರ ಮನ್ಯಾಗ ಒಂದು ನಾಲ್ಕೈದು ನಾಲ್ಕೈದು ಮಂದಿ ಸರ್ ಈಗ ಅವರು ಮಕ್ಕಳು ಮರಿ ಕಟ್ಕೊಂಡು ಎಲ್ಲರ ಮಕ್ಕಳು ವಯಸ್ಸಾದ್ರ ಸರ್, ಅದರ ಸಣ್ಣವ್ರು ಅದಾರ ಸರ್.
ಮಕ್ಕಳು ಮರಿ ವಯಸ್ಸದವರೆಲ್ಲ.
ಅಂಥವ್ರನ್ನ ಕಟ್ಕೊಂಡು ಜೀವನ ಮಾಡೋಕೆ ಸರ್. ಊರಾಗ ಹೋಗಿ ನೀರು ತೊಗೊಂಬರೋಕೆ ಸರ್, ಕರೆಂಟ್ ಇಲ್ಲ. ಏನಾರು ಒಂದು ಸ್ವಲ್ಪ ದೀಪ ಹಚ್ಕೊಂಡು ಊಟ ಮಾಡಲ್ಲ ಮಟನ ದೀಪ ಹಚ್ಕೊಂಡು ಊಟ ಮಾಡಿ ಮತ್ತೆ ರಾತ್ರಿ ಕತ್ಲ ಸರ್ ನಮ್ಗೆ. ಅದಕ್ಕೆ ಹಂಗಾಗಿ ಏನು ಮಾಡೋದು ಸರ್, ಎಲ್ಲ ದೇವ್ರ ಕಡೆ ಬರ್ ಸರ್ ಈಗ.
ಸಮಸ್ಯೆ ಈ ಒಂದು ಅರಣ್ಯದಲ್ಲಿ ಯಾಕೆ ಬಂದು ಗುಡಿಸಲು ಹಾಕೊಂಡಿದ್ರ?
ಮನೆ ಇಲ್ಲ ಸರ್ ನಮಗೆ.
ಯಾವ ನಿಮ್ದು?
ಮನೆ ಇಲ್ಲ ಸರ್ ನಮ್ಮದು.
ಬೆನ್ನಳ್ಳಿ.
ಹ್ಞೂ ಸರ್.
ಮನೆ ಇಲ್ಲ.
ಮನೆ ಇಲ್ಲ ಸರ್.
ಯಾಕೆ ಮನೆ ಇಲ್ಲ?
ಮನೆ ಇಲ್ಲ ಸರ್ ನಮ್ದು. ನಮ್ಮ ತಾಯಾರು ಅದಾರ ಸರ್.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಈ ನಿಮ್ಗೆ ಸಮಸ್ಯೆ ಇದೆ?
ಇಲ್ಲಿ. ಈಗೊಂದು ಸನಿಗೆ ಅಂದ್ರೆ ಒಂದು 3 ವರ್ಷ ಸರ್.
3 ವರ್ಷ ಆಯ್ತು.
ಹ್ಞೂ ಸರ್.
ಈಗ ಇಲ್ಲಿ ಗುಡಿಸ್ಲಾಕ ಎಷ್ಟು ದಿನ ಆಯ್ತು? ಈಗ
ಈಗ ಒಂದು ತಿಂಗಳಾಯ್ತು ರೀ.
ಒಂದು ತಿಂಗಳಾಯ್ತು.
ಹ್ಞೂ ರೀ.
ಈಗ ನೀವು ಇಲ್ಲಿ ಒಂದು ತಿಂಗಳಿಂದ ಗುಡಿಸ್ಲ ಹಾಕೊಂಡಿದ್ದೀರಾ. ಯಾರು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಯಾರು ಅಥವಾ ಈ ಜಗದವರು ಯಾರು ಬಂದು ಇಲ್ಲಿ ಯಾಕಾದ್ರೆ ಏನು ಅಂತ ಕೇಳಿದ್ರೆ ಹೇಗೆ ನಿಮ್ಮನ್ನ?
ಜಾಗ ಇಲ್ಲ ಸರ್, ಅದಕ್ಕೆ ಇಲ್ಲಿ ಹಾಕಿದ್ವಿ.
ಅದು ಯಾರು ಬಂದು ಏನು ನಿಮ್ಮನ್ನ ಭೇಟಿಯಾಗಿದ್ದಾರಿಲ್ಲ?
ಯಾರೂ ಭೇಟಿಯಾಗಿಲ್ಲ ಸರ್.
ಯಾರು ಬಂದಿಲ್ಲ, ಏನು ಕೇಳಿಲ್ಲ.
ಏನು ಕೇಳಿಲ್ಲ ಸರ್.
ಪಂಚಾಯತಿಯವರು ಬಂದು ಕೇಳಿಲ್ಲ, ಯಾಕಿದ್ರಪ್ಪ ಏನು ಸಮಸ್ಯೆ ನಿಮ್ದು ಅಂತ ಕೇಳಿರಲಿಲ್ಲ, ಯಾರು ಕೇಳಿಲ್ಲ.
ಯಾರೂ ಕೇಳಿಲ್ಲ ಸರ್. ಯಾರೂ ಇಲ್ಲ ಸರ್. ಯಾರೂ ಕೇಳಿಲ್ಲ ಸರ್.
ಈಗ ನೀವು ಇಲ್ಲಿ ವಾಸ ಅದಿರಿ, ಈಗ ನಿಮ್ಗೆ ಇಲ್ಲಿ ಕರೆಂಟ್ ಆಯಿತು, ನೀರಿನ ವ್ಯವಸ್ಥೆ ಇದೆ ಹೇಗೆ?
ಹ್ಞೂ ಸರ್. ಏನಿಲ್ಲ ಸರ್, ಊರಾಗಿದ್ದ ತರ್ತೀವಿ ಸರ್ ನೀರೆಲ್ಲ.
ಮತ್ತು ಕರೆಂಟ್?
ಕರೆಂಟ್ ಹಂಗೆ ಕತ್ತಲಾಗಿತ್ತು ಸರ್ ಹಂಗೆ.
ಈಗ ವಯಸ್ಸಾದವರು ಪುಟ್ಟ ಪುಟ್ಟ ಮಕ್ಕಳದ್ರಿ, ರಾತ್ರಿ ಏನಾರ ಅಸ್ವಸ್ಥ ಆದ್ರೆ ಇಲ್ಲಿಂದ ಹೋಗಕ್ಕೆ ಹೆಂಗೆ? ಮತ್ತೆ ಗಾಡಿ ಇದು ಹೇಗೆ ನಿಮಗೆ?
ಗಾಡಿ ಇಲ್ಲ ಸರ್, ಮತ್ತೆ ಏನು ಮಾಡೋದು? ದೇವರು ಕಡೆ ಬಾರ.
ಓ, ಬೆನ್ನಹಳ್ಳಿ ಗ್ರಾಮ ಅಂತ ಹೇಳ್ತಾರೆ ನಿಮ್ಮದು. ಇಲ್ಲಿ ಬಂದು ಗುಡಿಸ್ಲು ಹಾಕೊಂಡಿದ್ರ, ಯಾಕೆ ಗುಡಿಸ್ಲು ಹಾಕೊಂಡಿದ್ರ? ಏನು ಸಮಸ್ಯೆ ನಿಮ್ಮದು?
ನಮಗೆ ಜಾಗ ಇಲ್ಲದಕ್ಕೆ ಬಂದ್ವಿ. ಬಂದು ಹಾಕ್ಯಂಡು ಅಲ್ಲಿ ಬೆನ್ನ ಊರಾಗ.
ಎಲ್ಲಿ ಜಾಗ ಇಲ್ಲ ನಿಮ್ಗೆ? ಬೆನ್ನಹಳ್ಳಿ ಜಾಗ ಇಲ್ಲ. ಯಾವುದು ಗೋರ್ಟನ್ ಜಾಗ ಆಯಿತು ಅಥವಾ ಪ್ಲಾಟು ಎಣ್ಣೆ ಗಿಣ್ಣೆ ಆಗಿದ್ದು ಯಾವುದೂ ಇಲ್ಲ.
ಇಲ್ಲ, ಏನು ಇಲ್ಲ, ಯಾವ ಹೊಲ ಸಹಿತ ಇಲ್ಲ ನಮ್ಮದು, ಏನಿಲ್ಲ ರೀ.
ಹೊಲನೂ ಇಲ್ಲ ನಿಮ್ಮದು.
ಇಲ್ಲ.
ಹಾಂ, ಎಷ್ಟು ಕುಟುಂಬಗಳು ಇಲ್ಲೇ ಇದ್ರಿ ಈಗ ನೀವು?
ಈಗ ಒಂದು 15.
15 ಕುಟುಂಬಗಳು ಬಂದಿದ್ರಿ. 15 ಕುಟುಂಬಗಳಿಗೂ ಅಲ್ಲಿ ಊರಾಗ ಜಾಗ ಇಲ್ಲನಾ ನಿಮ್ಗೆ?
ಇಲ್ಲ.
ಇಲ್ಲ. ಮತ್ತೆ ಇಷ್ಟು ದಿನ ಹೇಗಿದ್ರಿ ಅಲ್ಲಿ ಊರಲ್ಲಿ?
ಮತ್ತು ಜಾಗ ಇದ್ದು ರೀ, ಮತ್ತು ಏನೋ ಒಂದು ನಡಿತೈತೆ ಅಂತ ಮಾಡಿದ್ವಿ ರೀ, ನಡೀಲಿಲ್ಲ. ಅದಕ್ಕೆ ನಾವು ಕಿತ್ಕೊಂಬಂದು ಸುಮ್ಮನೆ ಇಲ್ಲಿ ಗುಡ್ಸ್ಲು ಹಾಕ್ಯಂಡು.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಗುಡಿಸಲು ಹಾಕಿಕೊಂಡಿರ್ತಕ್ಕಂಥ ಬೆನ್ನಹಳ್ಳಿ ಗ್ರಾಮದ ಈ ಒಂದು 15ರಿಂದ 20 ಕುಟುಂಬಗಳು ಹೇಳೋದೇನಪ್ಪ ಅಂದ್ರೆ, ಇಲ್ಲಿ ನಮಗೆ ಈ ಒಂದು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಜಾಗಗಳಿಲ್ಲ. ಈ ಒಂದು ಗ್ರಾಮ ಆದಂಥ ಸಂದರ್ಭದಲ್ಲಿ ನಮಗೆ ಕೇವಲ ಒಂದು 15ರಿಂದ 20 ಗುಂಟೆ ಜಾಗವನ್ನು ಕೊಟ್ಟಿದ್ರು. ಇಷ್ಟು ದಿನ ಅದೇ ಜಾಗದಲ್ಲಿ ನಾವೆಲ್ಲ ವಾಸವಾಗಿದ್ವಿ. ಆದ್ರೆ ಈಗ ಬರ್ತಾ ಬರ್ತಾ ಇವತ್ತು ಕುಟುಂಬ ಬೆಳವಣಿಗೆಯಾಗಿ ಮಕ್ಕಳು ಮರಿಗಳು ಜಾಸ್ತಿಯಾಗಿ ಅಲ್ಲಿ ನಮ್ಗೆ ಇರೋದಕ್ಕೆ ವಾಸ ಮಾಡೋದಕ್ಕೆ ಜಾಗ ಸಾಲ್ತಾ ಇಲ್ಲ. ಹಾಗಾಗಿ ನಾವು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಯಾವುದೇ ಜಾಗ ಕೂಡ ಇಲ್ಲ, ಅಲ್ಲಿ ನಮಗೆ ಮನೆಗಳು ಕೂಡ ಇಲ್ಲ. ಹಾಗಾಗಿ ನಮಗೆ ಜಾಗ ಇಲ್ಲದಿರೋದ್ರಿಂದ ಕುಟುಂಬಗಳ ಸಂಖ್ಯೆ ಜಾಸ್ತಿಯಾಗಿ ಅಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ಇಲ್ಲದೆ ಇರುವ ಕಾರಣ ನಾವು ಇಲ್ಲಿ ಬಂದು ಈ ಒಂದು ಅರಣ್ಯ ಪ್ರದೇಶದಲ್ಲಿ ನಾವು ಗುಡಿಸಲುಗಳನ್ನು ಹಾಕೊಂಡು ವಾಸ ಮಾಡ್ತಾ ಇದ್ದೀವಿ.
ಈಗ ಸುಮಾರು 1ರಿಂದ 2 ತಿಂಗಳ ಆಯಿತು ನಾವು ಇಲ್ಲಿ ಬಂದು ವಾಸ ಮಾಡ್ತಾ ಇದ್ದು. ಆದ್ರೂ ಕೂಡ ಇಲ್ಲಿವರೆಗೂ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅವರಾಗಲಿ ಯಾರು ಕೂಡ ಬಂದು ನಮ್ಮನ್ನು ಭೇಟಿಯಾಗೋ ವ್ಯವಸ್ಥೆ ಆಗಲಿ, ಇಲ್ಲಿ ಯಾಕದಿರ ಅಂತ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಹಾಗಾಗಿ ನಮ್ಮ ಬೇಡಿಕೆ ಏನಪ್ಪ ಅಂದ್ರೆ, ನಮಗೆ ಇಲ್ಲಿ ನಮಗೆ ಇರೋದಕ್ಕೆ ಗ್ರಾಮದಲ್ಲಿ ಜಾಗವನ್ನು ಹಾಕಿ ಹುಡುಕಿ ಕೊಟ್ಟು ಅಥವಾ ಮನೆಯನ್ನು ಮಾಡಿಕೊಟ್ರೆ ನಾವು ಅಲ್ಲಿ ಹೋಗಿ ಇರ್ತೀವಿ. ನಮ್ಮ ಒಂದು ಬೇಡಿಕೆ, ಮನೆ ನಿರ್ಮಾಣ ಮಾಡಿಕೊಡುವವರೆಗೂ ನಾವು ಮನೆ ಜಾಗವನ್ನು ಹುಡುಕಿ ಕೊಡಬೇಕು ಅನ್ನೋದು ಇಲ್ಲಿಯ ಗ್ರಾಮಸ್ಥರು, ಇಲ್ಲಿಯ ವಾಸವಾಗಿರ್ತಕ್ಕಂಥ ಕುಟುಂಬಸ್ಥರ ಮನದಾಳದ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಜೊತೆ ರಂಗನಾಥ್ ಕಂದಲ್, news 43 India, Mundargi.